Chintamani taluk ಊಲವಾಡಿ ಗ್ರಾಮದಲ್ಲಿನ ಕೆನರಾ ಬ್ಯಾಂಕ್ ಶಾಖೆ ಬುಧವಾರ ನೂತನ ಕಟ್ಟಡಕ್ಕೆ ಸ್ಥಳಾಂತರಗೊಂಡಿದ್ದು, ಕೋಲಾರ ರೀಜನಲ್ ಆಫೀಸ್ನ ಡಿವಿಷನಲ್ ಮ್ಯಾನೇಜರ್ ವಿಜಯಶ್ರೀ ರವರು ಉದ್ಘಾಟನೆ ಮಾಡಿ ನೂತನ ಕಟ್ಟಡಕ್ಕೆ ಸ್ಥಳಾಂತರಗೊಂಡಿರುವ ಊಲವಾಡಿ ಕೆನರಾ ಬ್ಯಾಂಕ್ ಶಾಖೆಗೆ ಶುಭ ಹಾರೈಸಿದರು. ಬ್ಯಾಂಕ್ನಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮವನ್ನುದ್ದೇಶಿಸಿ ವಿಜಯಶ್ರೀರವರು ಮಾತನಾಡಿ, ಊಲವಾಡಿ ಕೆನರಾ ಬ್ಯಾಂಕ್ ನಿಮ್ಮೆಲ್ಲರ ಗ್ರಾಹಕರ ಸಹಕಾರದೊಂದಿಗೆ ಇದುವರೆಗೂ 100 ಕೋಟಿಗೂ ಅಧಿಕ ವ್ಯವಹಾರವನ್ನು ಮಾಡಿದ್ದು, ಮುಂದಿನ ದಿನಗಳಲ್ಲಿ ಇದು 200 ಕೋಟಿ ವ್ಯವಹಾರ ತನಕ ಹೋಗಬೇಕು. ನಮ್ಮ ಕೆನರಾ ಬ್ಯಾಂಕ್ನಲ್ಲಿ ರೈತರಿಗೆ, ವ್ಯಾಪಾರಸ್ಥರಿಗೆ ಹಲವಾರು ರೀತಿಯ ಸಾಲ ಸೌಲಭ್ಯಗಳು ಸಿಗುತ್ತಿದ್ದು, ಜೊತೆಗೆ ಗೋಲ್ಡ್ ಲೋನ್, ವಾಹನ ಖರೀದಿ ಲೋನ್ ಹಾಗೂ ಇನ್ಶೂರೆನ್ಸ್ಗಳ ಸೌಲಭ್ಯ ನಮ್ಮ ಬ್ಯಾಂಕ್ನಲ್ಲಿ ಸಿಗುತ್ತಿದೆ. ಈ ಎಲ್ಲ ಸಾಲ ಸೌಲಭ್ಯಗಳನ್ನು ಗ್ರಾಹಕರು ಉತ್ತಮ ರೀತಿಯಲ್ಲಿ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕೋಲಾರ ರೀಜನಲ್ ಆಫೀಸ್ನ ಡಿವಿಷನಲ್ ಮ್ಯಾನೇಜರ್ ಎಂ ಆಯು ಆಶೀಸ್ ಮನಾತ್, ಕೋಲಾರ ಚೀಫ್ ಮ್ಯಾನೇಜರ್ ಸುಧೀರ್ ರಾವ್, ಲೀಡ್ ಬ್ಯಾಂಕ್ನ ಕವಿತಾ, ಊಲವಾಡಿ ಕೆನರಾ ಬ್ಯಾಂಕ್ ಶಾಖೆಯ ಮ್ಯಾನೇಜರ್ ಜ್ಞಾನ್ ಸಂದೀಪ್ ರೆಡ್ಡಿ ಸೇರಿದಂತೆ ಕೆನರಾ ಬ್ಯಾಂಕ್ನ ಎಲ್ಲ ಸಿಬ್ಬಂದಿ ಮತ್ತಿತರರು ಉಪಸ್ಥಿತರಿದ್ದರು.
ಕಾಳಿಕಾಂಬ ಜ್ಯೋತಿಷ್ಯಾಲಯ. ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಎಷ್ಟೋ ದೇವಾಲಯಗಳಿಗೆ ಭೇಟಿ ನೀಡಿ ಪರಿಹಾರ ಸಿಗದೆ ಮನನೊಂದಿದ್ದರೆ ಇಂದೇ ಭೇಟಿ ನೀಡಿ. ಕೇರಳ ಕೊಳ್ಳೇಗಾಲದ ಸುಪ್ರಸಿದ್ಧ ಜ್ಯೋತಿಷ್ಯರಾದ ಪಂಡಿತ್ ಯಶವಂತ್ ಇವರು ನಿಮ್ಮ ಎಂತಹುದೇ ಕಷ್ಟಕರವಾದ ಸಮಸ್ಯೆಗಳಿದ್ದರೂ ಸಹ ಕೊಳ್ಳೇಗಾಲದ ಮಂತ್ರ ಶಕ್ತಿಯಿಂದ 100% ಪರಿಹಾರ ಶತಸಿದ್ಧ. ಇವರಲ್ಲಿ ಅಸಾಧ್ಯವಾದದ್ದು ಸಾಧ್ಯ. ನಿಮ್ಮ ಹಸ್ತರೇಖೆ, ಮುಖಲಕ್ಷಣ, ಭಾವಚಿತ್ರ, ಜನ್ಮಜಾತಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯ ತಿಳಿಸುತ್ತಾರೆ. ಇವರು ಚಿಂತಾಮಣಿಯಲ್ಲಿ 40. ಇವರು ರಾಜಕೀಯ, ಸಿನಿಮಾ, ವ್ಯಾಪಾರ, ಮಾನಸಿಕ ತೊಂದರೆ, ಕುಟುಂಬ ಸಮಸ್ಯೆ, ಸಂತಾನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಪ್ರೀತಿ ಪ್ರೇಮದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವಿಚ್ಛೇದನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಕುಜದೋಷ, ಕಾಲಸರ್ಪದೋಷ, ವಾಸ್ತುದೋಷ, ಮಾಟ ಮಂತ್ರಗಳಿಗೆ ಹಾಗೂ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಗ್ಯಾರಂಟಿ. ಎಲ್ಲ ಜಾತಿ ಧರ್ಮದವರಿಗೂ ಪರಿಹಾರ ದೊರೆಯುತ್ತದೆ. ವ್ಯಾಪಾರಕ್ಕೆ ಕುಬೇರ ಚಕ್ರಂ, ವಿದ್ಯಾಭ್ಯಾಸಕ್ಕೆ ಸರಸ್ವತಿ ಯಂತ್ರಂ, ಶುಭ ಕಾರ್ಯಕ್ಕೆ ಗಾಯತ್ರಿ ಹೋಮ, ರಾಹು ಕೇತುಗೆ ಶಿವನ ಮೂಲಮಂತ್ರ, ಕಾಳಸರ್ಪ ದೋಷಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ, ಕುಜ ದೋಷಕ್ಕೆ ಮಹಾಚಂಡಿಕಾ ಹೋಮ, ಮಾಂಗಲ್ಯ ಭಾಗ್ಯಕ್ಕೆ ಸ್ವಯಂವರ ಕವಚ ಮತ್ತು ನಿಮ್ಮ ಗುಪ್ತ ಜಟಿಲ ಸಮಸ್ಯೆಗಳೇನೇ ಇರಲಿ ಒಮ್ಮೆ ಭೇಟಿ ಕೊಡಿ. ಕಾಳಿಕಾಂಬ ಜ್ಯೋತಿಷ್ಯಾಲಯ, ಪಂಡಿತ್ ಯಶ್.
ಆಚಾರ್ಯ ಕಾಂಪ್ಲೆಕ್ಸ್, ಪಾಲಿಟೆಕ್ನಿಕ್ ರಸ್ತೆ, ಗಜಾನನ ಸರ್ಕಲ್, Chintamani. ಹೆಚ್ಚಿನ ವಿವರಗಳಿಗೆ 9980995905ಗೆ ಸಂಪರ್ಕಿಸಬಹುದು.
ಮಾनं ಭವತಿ ಶತಾಯುಃ ಪುರುಷಃ ಶತೇಂದ್ರಿಯ ಆಯುಶ್ರೇವೇಂದ್ರಿಯೇ ಪ್ರತಿಷ್ಠತಿ. ದೀರ್ಘಾಯುಷ್ಮಾನ್ ಭವ. ಶ್ರೀ ಮಹಾಗಣಪತಿ ಶ್ರೀ ಮಹಾಲಕ್ಷ್ಮಿ ಸಂಪೂರ್ಣ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ನವೋ ನವೋ ಭವತಿ ಜಾಯಮಾನೋ ನಾಂಕ್ಯತೋ ರಷಸಾಮೇತ್ಯಗ್ರೆ ಭಾಗಂ ದೇವೇಭ್ಯೋ ಮಿತದಾಧ್ಯಾಯನ್.
ಆರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮ ಸಿಂಧೂರ್ಭಂ ಸಮರ್ಪಯಾಮಿ. ಪುಷ್ಪಾಣಿ
ಅಣ್ಣ, కొంచెం.
असतो मा सद्गमय, मृत्योर्मा अಮೃತಂಗಮಯ. ಓಂ
ಮೃತ್ಯೋರ್ಮಾ ಅಮೃತಂಗಮಯ. सहना भवतु सहनौ भुनक्तु सह देवाः. भद्रं पश्येमाक्षभिर्यजत्राः स्थिरैरङ्गैस्तुष्टुवांसः. स्वस्ति नः पूषा विश्ववेदाः स्वस्ति नस्तार्क्ष्यो अरिष्टनेमिः स्वस्ति नो बृहस्पतिर्दधातु. ॐ शान्तिः शान्तिः.
ಹಾಗೆ ಇರಿ ಸರ್. ಸ್ವಲ್ಪ ಹಿಂದೆ ಹೋಗಿ ಮೇಡಮ್. ಹಾಂ, ಹಿಂದೆ ಹೋಗಿ.
ನೀವು ಸ್ವಲ್ಪ ಹಿಂದೆ ಇಡಿ ಮೇಡಮ್, ಸ್ವಲ್ಪ ಹಿಂದೆ.
ಹಾಗೆ ಇರಿ ಸರ್.
ಸರ್, ಹಾಗೆ.
ಹಾಗೆ ಇರಿ ಸರ್.
ಸರ್, మీరు కొంచెం.
ಸ್ವಲ್ಪ ಸೈಡ್. ಹಾಂ ಹಾಂ. చేయి ఆడ పెట్టిన.
సార్, లేట్ అయిపోయింది. లేవా?
వాళ్ళు ఇక్కడికి వచ్చి కూర్చోమన్నా, వాళ్ళు కూర్చుని
अयं मुहूर्तो सुमुहूर्तो अस्तु. स्वस्ति न तदास्तु. पूर्णाहुतिः सुमुहूर्तो प्रतिष्ठितमस्तु तदास्तु.
ಹಿಂದೆ ಹಿಡ್ಕೊಮ್ಮ. ಹಾಗೆ ಇರಿ. ಹಿಂದೆ ಹಿಡ್ಕೊಳ್ಳಿ ಮೇಡಮ್.
నా పెద్దలందరికీ, ఇక్కడికి విచ్చేసిన గ్రామ ప్రజలందరికీ ముందస్తుగా నా నమస్కారాలు. నా పేరు విజయశ్రీ, రీజనల్ మేనేజర్. నేను మేమందరము కూడా రీజనల్ ఆఫీస్ కోలార్ నుంచి వచ్చాము. మీ యొక్క సంతోషంలో మేము కూడా పాలు పంచుకోవడానికి. ఈ ఊరు మీది, ఈ బ్యాంక్ మీది. మీకోసము మరింత సౌకర్యాలతోటి అక్కడ ఉన్న పాత బ్రాంచ్ని అభివృద్ధి చేసి ఇక్కడికి మార్చారు. ఈ రోజున మీ అందరి సహకారంతో ఇవాళ ఓపెనింగ్ కూడా, పూజా పునస్కారాలు కూడా చాలా గొప్పగా జరిగాయి. చాలా అదృష్టం అనే చెప్పాలి. ఈ యొక్క సపోర్ట్ని మీరు బ్రాంచ్కి అందిస్తూ ఇప్పుడున్న బిజినెస్ని మరి రెండింతలు చేయాలని చెప్పేసి మిమ్మల్ని అందరినీ అడుగుతున్నా. అన్ని ప్రోడక్ట్లు బాగా ఉన్నాయి. అన్ని ప్రోడక్ట్లు మీరు ఉపయోగించుకొని ఇప్పుడు అకౌంట్లు ఓపెన్ చేస్తున్నారు అందరూ, జేడీవై కానీ, జేజేబీవై, ఎస్బీవై, ఏపీవై, ఈ అకౌంట్లన్నీ అందరూ కవర్ అయ్యారా లేదా?
అందరికి అవేర్నెస్ ఉంది.
లేకపోతే వాళ్ళకి చెప్పి మీరు వాళ్ళందరితోటి కూడా ఒకసారి ఇవన్నీ చేయించాలని మీ అందరికీ మనవి చేసుకుంటున్నాను.
అందరూ ఉన్నారు మేడం, కవర్ అయిపోయింది.
ఎందుకంటే ఈ బ్రాంచ్ పురోభివృద్ధి మీ పురోభివృద్ధి, ఎవరిదో కాదు. ఎంప్లాయీస్ అనేవాళ్ళం వస్తాము, వెళ్ళిపోతాము, ఒక సంవత్సరం ఉంటాము, 3 సంవత్సరాలు ఉంటాము, కానీ మీరు పర్మనెంట్ ఇక్కడ. మీ బ్రాంచ్ని, మీ ఊరిని అభివృద్ధి చేసుకోవాలి. అందరికీ బ్యాంక్ యొక్క సర్వీసులు అందాలి అంటే మీరే అందరికీ చెప్పి ప్రతి ఒక్కరిని బ్యాంకుకు వచ్చి ఎన్ని రకాల లోను సదుపాయాలు ఉన్నాయి, డిపాజిట్ సదుపాయాలు ఉన్నాయి, అవన్నీ మీరు ఉపయోగించుకోవాలని చెప్పేసి మనస్ఫూర్తిగా మిమ్మల్ని అందరినీ కోరుకుంటూ ఈ బ్రాంచ్ని గ్రామ ప్రజలందరికీ నా శుభాకాంక్షలు తెలియజేస్తూ I wish you all the best and I wish that it grows double and triple in future.
ಎಲ್ರಿಗೂ ನಮಸ್ಕಾರ. ಅಷ್ಟು ಚೆನ್ನಾಗಿ ಬರಲ್ವಾ, ಬಟ್ ನಾನು ಹೇಳೋದು ಏನೋ, ಇಲ್ಲಿ ಬರೋರ ಗ್ರಾಮ ಪ್ರಜೆಗಳು ಮತ್ತು ಎಲ್ಲರೂ ಮಹಿಳೆಯವರು ಎಲ್ಲ ಇದ್ದಾರೆ. ಸೊ ಇಲ್ಲಿ ಬ್ಯಾಂಕಲ್ಲಿ ತುಂಬ ಸೇವೆಗಳಿದೆ. ಮತ್ತು ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಇದೆ, ಮತ್ತು loan accounts, gold loans, SHGs, KCCs. ಮತ್ತು ಊರಲ್ಲಿ ಇರುವಾಗ ಎಲ್ರಿಗೂ ಬೇಕಾಗುತ್ತೆ ಕ್ರಾಪ್ ಲೋನ್, ಕೃಷಿ ಲೋನ್. ಸೊ ಕೃಷಿ ಲೋನ್ ಇಲ್ಲಿ ತುಂಬ ಸಿಕ್ಕತ್ತೆ.
ಬೇಡ ಬಿಡಿ,
ನಿಮ್ಗೂ ಎಷ್ಟು ಎಕರೆ ಜಮೀನಿದೋ ಅಷ್ಟು ಎಕರೆಗೆ ನಿಮಗೂ ಇಲ್ಲ, ಪರವಾಗಿಲ್ಲ.
ಬೇಡ ಬಿಡಿ,
ಇಲ್ಲ, ಆಡಿಬಲ್ ಅಲ್ವಾ?
ಬೇಡ ಬಿಡಿ, ಬೇಡ ಬೇಡ.
ಓಕೆ.
Outside.
Outside not
products ಇದೆ, ಡೈರಿ ಇದೆ, ಮತ್ತು ನಿಮ್ಗೂ ಕ್ರಾಪ್ ಲೋನ್, ಆಮೇಲೆ ಕಿಸಾನ್ ODI ಇದೆ, ಮತ್ತು SHGs ಇದೆ, ಆಮೇಲೆ ಗೋಲ್ಡ್ ಲೋನ್ಸ್ ಇದೆ. ಇದೆಲ್ಲ ಫೆಸಿಲಿಟೀಸ್ ಎಲ್ಲ ನಾವು ಬ್ರಾಂಚ್ ಕಸ್ಟಮರ್ಸ್ಗೆಲ್ಲ ಕೊಡ್ತಾ ಇದ್ದೀವಿ. ಇದೆಲ್ಲ ನೀವು ತಗೊಂಡು ಮತ್ತೆ ಇಂಪ್ರೂವ್ಮೆಂಟ್, ನೀವು ಇಂಪ್ರೂವ್ ಆಗಬೇಕು ಮತ್ತು ಬ್ಯಾಂಕು ಇಂಪ್ರೂವ್ ಆಗಬೇಕು. ಆ ಥರ ಬಿಸ್ನೆಸ್ ನಮ್ಗೆ ಬೇಕಾಗತ್ತೆ ಅಂತ ಇಷ್ಟು ಚೆನ್ನಾಗಿ ಮಾಡಿದ್ದೀವಿ. ಈ ಫೆಸಿಲಿಟಿ ನೀವೆಲ್ಲ ತಗೋಬೇಕಂತ ನಾವು ಕೇಳ್ತಾ ಇದ್ದೀವಿ. ಮತ್ತು ಇನ್ನೊಂದು, ಈಗ ಮಕ್ಕಳ ಪ್ರಜೆಗೂ ಎಜುಕೇಷನ್ ಲೋನ್ ಕೂಡ ನಾವು 7.5 ಲ್ಯಾಕ್ಸ್ವರೆಗೆ ವಿತೌಟ್ ಎನಿ ಕೊಲ್ಯಾಟ್ರಲ್, ಇನ್ನು ಏನು ಅಡಮಾನ, means without any mortgage we are giving that education loans. Even if ಈಗ ನಿಮ್ಗೆ ಫೋರ್ ವೀಲರ್ ಬೇಕಾಗುತ್ತೆ, ಅಗ್ರಿಕಲ್ಚರ್ ಡಾಕ್ಯುಮೆಂಟ್ಸ್, ಸಪೋಸ್ ನಿಮ್ಮ ಹತ್ರ 3 ಎಕರೆ ಜಮೀನು, 6 ಎಕರೆ ಜಮೀನು ಇದೆಯಲ್ಲ, ನಿಮ್ಗೆ ವೆಹಿಕಲ್ ಲೋನು ಸಿಗುತ್ತೆ. ಸೊ ತುಂಬ ಸೌಲಭ್ಯಗಳು ಬ್ರಾಂಚಲ್ಲಿ ಇದೆ. ನೀವು ಇದೆಲ್ಲ ತಗೋಬೇಕು ಅಂತ ನಾವು ಆಶಿಸ್ತಾ ಇದ್ವಿ. ಮತ್ತು ಬ್ರಾಂಚ್ ಕೂಡ ಈಗ ಬಿಸ್ನೆಸ್ 100 ಕೋಟಿ ಇದೆ. ಅದು ಈ ಥರ ಬ್ರಾಂಚ್ ನಮಗೂ 200 ಕೋಟಿ ನೀವು ಸಪೋರ್ಟ್ ಮಾಡ್ತೀರ ಅಂತ ನಾವು ತಿಳಿಸ್ತಾ ಇದ್ದೀವಿ. ಇಲ್ಲಿ ಎಲ್ಲರೂ ಬಂದ ಕಸ್ಟಮರ್ಸು ಧನ್ಯವಾದಗಳು.
ಶುಭವಾಗಲಿ. ನಮ್ಮ ಇಲ್ಲಿನ ಎಲ್ಲ ಗ್ರಾಹಕರು ಬ್ಯಾಂಕಿನ ಎಲ್ಲ ಸೇವೆಯನ್ನು ತೆಗೆದುಕೊಂಡು ಬ್ಯಾಂಕಿನ ಅಭಿವೃದ್ಧಿಗೆ ಸಹಕರಿಸಬೇಕೆಂದು ನಾನು ಕೇಳ್ಕೊಳ್ತೇನೆ.
ఆర్ఓ నుంచి వచ్చారు కాబట్టి మీ గురించి అన్ని చెయ్యండి అని చెప్తున్నారు. నాకు మీరు అందరూ సపోర్ట్ చేస్తున్న విషయం నాకు బాగా తెలుసు. మీ సపోర్ట్ లేకుండా బ్యాంక్ అయితే ముందుకు వెళ్ళదు, ఆ విషయం నాకు తెలుసు కంప్లీట్గా. అందరూ కడుపు నిండా తినేసి మమ్మల్ని అందరూ ఆశీర్వదించేసి హ్యాపీగా బయలుదేరండి. Thank you.
So ನಾವೊಂದು ಸಂಸ್ಥೆ ನಡೆಸ್ತಾ ಆದಿತ್ಯ ಸ್ಕೂಲ್ ಟ್ರಸ್ಟ್. ಸೊ ಅದನ್ನ administration. So firstly I to congratulate the Canara Bank and team for this newly renovated new building. So ಎಲ್ಲರೂ ಒಂದು ಹೇಳೋದು ಇಷ್ಟ ಅಂದರೆ, ಪ್ರತಿ ಮ್ಯಾನೇಜರು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಎಲ್ಲರೂ ಸಹಕಾರ ಇದೆ. ಅದ್ರ ಜೊತೆಗೆ ನಮ್ಮ ರೈತರ ಸಹಕಾರ ತುಂಬ ಚೆನ್ನಾಗಿದೆ. ಸೊ 100 ಕೋಟಿ ದಾಟಿದೆ ಅಂದಾಗ it's very good news. I felt very happy. So ಇದು ಒಂದು ಹಳ್ಳಿಗಾಡಿನ ಒಂದು ಹೆಮ್ಮೆಯ ವಿಷಯ. ಈಗ ನಿಯರ್ ಬೈ ಈಗ ನಮ್ಮ ಫ್ಯಾಕ್ಟ್ರೀಸ್ ಕೂಡ ಬರ್ತಾ ಇದೆ, ಇಂಡಸ್ಟ್ರಿಯಲ್ ಬೇರೆ ಆಗ್ತಾ ಇದೆ ಅನ್ಸುತ್ತೆ. ಸೊ ಸರ್ ಹೇಳ್ದಂಗೆ it's go to 200 crores ಕೂಡ ಹೋಗೋ ಚಾನ್ಸಸ್ ಇದೆ. So once again, congratulations to our bank, and firstly I want to thank to our manager Sandeep Reddy sir. So because ಅವ್ರ ಎಫರ್ಟಿಂದ ಈಗ ಹೊಸ ಬ್ಯಾಂಕ್ ಆಗಲಿ, ನಮ್ಮ ಇದಕ್ಕಾಗಲಿ ಸೋ ಮೆನಿ ಲೋನ್ಸ್ ಕೊಟ್ಟಿದ್ದಾರೆ. ಎಸ್ಪೆಷಲಿ ನಮ್ಮ ರೈತರು ಬೇಕಾಗಿರೋದು ಲೋನ್, ಇನ್ಕ್ಲೂಡಿಂಗ್ ಇನ್ಸ್ಟಿಟ್ಯೂಟ್ಸ್ ಕೂಡ ಲೋನ್ ಕೊಟ್ಟಿದ್ದಾರೆ. Especially the way the treat, especial be thankful to the staff, because daily once ನಾನು ಬರ್ತೀನಿ, because ಅವ್ರು ಎಷ್ಟು ನಮ್ಮ ಇವ್ರ ಜೊತೆ, ಗ್ರಾಹಕರ ಜೊತೆ ಸಹಕರಿಸ್ತಾರೆ ಅಂದರೆ, because ಪ್ರತಿದಿನ ಇನ್ಕ್ಲೂಡಿಂಗ್ ನಮ್ಮ ಮ್ಯಾನೇಜ್ಮೆಂಟ್ ಆಗಲಿ, ರೈತರಾಗಲಿ ತುಂಬ ಸಹಕಾರ ಕೊಡ್ತಿದ್ದಾರೆ. ಇದನ್ನು ಹಿಂಗೆ ಕಂಟಿನ್ಯೂ ಮಾಡಬೇಕು. I be thankful to the manager also. Once again ಎಲ್ರಿಗೂ ನಮ್ಮ ಧನ್ಯವಾದಗಳು.
Honorable, and this is the Managers and our manager, many managers has came, I don't know who are they. ಎಲ್ಲರಿಗೂ ನಮ್ಮ ಒಂದು ಫಸ್ಟ್ ಆಫ್ ಆಲ್ ನಾನು ಕಂಗ್ರಾಟ್ಸ್ ಹೇಳ್ತೀನಿ ಫಸ್ಟ್ ಈ ಬ್ಯಾಂಕ್ ಓಪನ್ ಆಗಿದ್ದಕ್ಕೆ. ಮೇಡಮ್ ಅವರು ತುಂಬಾ ಸುದೀರ್ಘವಾಗಿ ತೆಲುಗುದಲ್ಲಿ ಹೇಳಿದ್ರು, ಈ ಬ್ಯಾಂಕ್ ನಿಮ್ಮದು ಅಂತ. It is correct, bank is ours. The workers, they can work 1 year or 2 years, that's true. But meanwhile, the people who are stay here, ಯಾರು ಇಲ್ಲಿ ರೈತರಿರ್ತಾರೋ ಅವ್ರದೇ ಬ್ಯಾಂಕ್. ನಮ್ಮೂರಲ್ಲಿ ನಾವಿದ್ದೀವಿ, ಅದಕ್ಕೋಸ್ಕರ ನಿಮ್ ಬ್ಯಾಂಕ್ ಅಂತ ಹೇಳ್ಬಿಟ್ರು. ಅದು ಎಕ್ಸಾಂಪಲ್ ಟಿವಿಯಲ್ಲಿ ಹೇಳ್ತಾರೆ ನೋಡಿ, ETV, VTV ಅಂತ. So that is, <laughs> madam has told very simple, this bank is belongs to you ಅಂತ. Very happy to the words ನಾವು ಏನು ಹೇಳಿದ್ರೆ ಕೇಳಿದೀವಿ ಅಂತ. ಈ ಎಲ್ಲರೂ ಸೇಮ್. ಈಗ ನಮ್ಮ ಮ್ಯಾನೇಜರ್ ಹೇಳಿದ್ರು ಏನಂತ, ಇಲ್ಲಿ ನಾನೇ ಇದ್ದೀನಿ. Actually, we have to congrats to ourself first of all. Why? Because the managements ಯಾವಾಗಲೂ ಅಷ್ಟೇ, ನಾವು ಮ್ಯಾನೇಜರ್ ಏನಾಗಿದ್ದಾರೆ, ಬರ್ತಾರೆ, ಅವ್ರ ಪಾಡ ಹೊರಟೋಗ್ತಾರೆ. But this manager not like this. He is involving, ಎಲ್ಲಿವರೆಗೂ ಡೆಪ್ತ್ ವರೆಗೂ ಹೊರಟೋಗ್ತಾರೆ. So I thanks for this manager. I see that is, and once again congrats to these people. Why? Because 1 crore, 2 crores, may ಆದಷ್ಟು 3 crores ಆಗಲಿ, ಈ ಬ್ಯಾಂಕ್ ಡೆವಲಪ್ಮೆಂಟ್ ಆಗಲಿ ಎಲ್ಲರೂ ಕೇಳ್ಕೊಳ್ತಾ, ನಾನು belongs to first of all ನಾನು ಹೇಳ್ತಿದ್ದೀನಿ, ನಾನು ಶ್ರೀ ವೆಂಕಟೇಶ್ವರ ಇಂಗ್ಲೀಷ್ ಮೀಡಿಯಂ, ನಮ್ಮ ಸೆಕ್ರೆಟರಿ ಸರ್ ಬಂದು ರಮೇಶ್ ಕುಮಾರ್ ಸರ್, ಮತ್ತೆ ನಾನು ಅದರಲ್ಲಿ ಪ್ರಿನ್ಸಿಪಾಲ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. Thank you one and all to.
Achari complex, Gajanana circle, Chintamani. ನಿಮ್ಮ LED, LCD ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ LED, LCD ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು. ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9591433655, ಮತ್ತೊಂದು 9663941575ಗೆ ಸಂಪರ್ಕಿಸಬಹುದು. ಚಿಂತಾಮಣಿ ಜನರಿಗೆ ಶುಭವಾರ್ತೆ. 2026ರ ಜನವರಿ 20ನೇ ತಾರೀಕಿನಿಂದ ಗಜಾನನ ಸರ್ಕಲ್ನಲ್ಲಿರುವ ಡಾಕ್ಟರ್ ರಂಗಾರಾವ್ ಮತ್ತು KSRTC depot ಸಮೀಪದಲ್ಲಿರುವ ಶನಿ ಮಹಾತ್ಮ ದೇವಸ್ಥಾನದ ಎದುರು ಬೆಂಗಳೂರು ರಸ್ತೆ ಚಿಂತಾಮಣಿಯಲ್ಲಿರುವ ಇಶಾ ಮೆಡಿಕಲ್ಸ್ ಅವರು ಸೇರಿ diabetic drive home service start ಮಾಡಿದ್ದಾರೆ. ಇದರಲ್ಲಿ ರೆಟಿನೋಪತಿ, ನ್ಯೂರೋಪತಿ ಮೂಲಕ ಬರುವ ಕಣ್ಣು, ಕಾಲು, ನರಗಳ ಎಲ್ಲ ಪ್ರಾಬ್ಲಮ್ಗಳನ್ನು ಸರಿಪಡಿಸಲಾಗುವುದು. ರಿವರ್ಸಬಲ್ ಡಯಾಬಿಟಿಕ್ಗಾಗಿ ಫುಟ್ ಪ್ಯಾಕೇಜ್ ಸರ್ವಿಸನ್ನು ಮಾಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916731170ಗೆ ಸಂಪರ್ಕಿಸಬಹುದು.
ಟೆಕ್ಸ್ಟೈಲ್ಸ್ ಮುಂಭಾಗ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ರಸ್ತೆ, ಬೋವಿ ಕಾಲೋನಿ, Chintamani. ನಮ್ಮಲ್ಲಿ ಎಲ್ಲ ರೀತಿಯ name board, wall painting, wall drawing, ದೇವಾಲಯದ ಗೋಪುರ, ವಿಗ್ರಹಗಳ ಪೇಂಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಡ್ರಾಯಿಂಗ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ 8553708925, ಮತ್ತೊಂದು 63635.